ಒಂದು ಸಲ ರೇಡಿಯೋದಲ್ಲಿ ಕೇಳಿದರೆ ಸಾಕು, ಎಂತಹ ಸಿನಿಮಾ ಹಾಡಾದರೂ ಬಾಯಿಪಾಠ ಆಗ್ತಾ ಇತ್ತು. ಸಿನಿಮಾ ಹಾಡಿನ ಪುಸ್ತಕಗಳನ್ನು ಫುಟ್ಪಾತ್ನಲ್ಲಿ ಮಾರ್ತಾ ಇದ್ರು. ಕುಳಿತಿರೋ ಕಡೆ ಬಸ್ಸುಗಳಲ್ಲಿ ದಿನಪತ್ರಿಕೆ ತಂದು ಮಾರಾಟ ಮಾಡ್ತಾ ಇದ್ರು. ಎಲ್ಲರ ಮನೆಯಲ್ಲೂ ಸೈಕಲ್, ಎಲ್ಲ ಬಸ್ಸುಗಳಲ್ಲೂ ಸೀಟ್ ಸಿಗ್ತಾ ಇತ್ತು. ಮದುವೆ ಮನೆಗಳಲ್ಲಿ ಕೆಳಗೆ ಕೂರಿಸಿ ಊಟ ಬಡಿಸ್ತಾ ಇದ್ರು. ಕಪ್ಪು ಬಿಳುಪು ಟಿವಿಯಲ್ಲಿ ಕಪಿಲ್ ದೇವ್ ಕ್ರಿಕೆಟ್, ಐದು ದಿನಗಳ ಟೆಸ್ಟ್ ಮ್ಯಾಚ್ ಫ್ಯಾಂಟಾಸ್ಟಿಕ್ ಆಗಿರುತ್ತಿತ್ತು. ಪ್ರಜಾಮತ, ಮಂಗಳ, ಬಾಲಮಂಗಳ, ಸುಧಾಗಳಲ್ಲಿ ಒಳ್ಳೆಯ ಧಾರಾವಾಹಿ ಕತೆಗಳು ಬರುತ್ತಿದ್ದವು. ಮನೆ ಮನೆಗಳಲ್ಲಿ ಟೇಪ್ ರೆಕಾರ್ಡ್ನಲ್ಲಿ ಮೂಡಿಬರುತ್ತಿದ್ದ ಸಂಗೀತ ಇಂಪಾಗಿರುತ್ತಿತ್ತು. ಬೀದಿಯಲ್ಲಿ ಮನೆಯ ಎದುರು ಹೆಂಗಸರು ಸಾರಿಸಿ ರಂಗೋಲಿ ಹಾಕ್ತಿದ್ರು. ಸಿನಿಮಾಗೆ ಹೋಗೋಕೆ ಎರಡು ಮೂರು ದಿನಗಳ ಮೊದಲೇ ಪ್ಲಾನ್ ಮಾಡಬೇಕಿತ್ತು. ಯುಗಾದಿ, ದೀಪಾವಳಿ ಹಬ್ಬ ಬರೋದಕ್ಕೆ ಒಂದು ತಿಂಗಳು ಮುಂಚಿತವಾಗಿ ಕಾಯ್ತಾ ಇದ್ವಿ. ಆ ಕಾಲಕ್ಕೆ ರೇಡಿಯೋನಲ್ಲಿ ಬಿತ್ತರವಾಗುತ್ತಿದ್ದ ನಾಟಕಗಳು ಬಲು ಸೊಗಸಾಗಿರುತ್ತಿದ್ದವು. ಸುಮಾರು ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದುತ್ತಿದ್ದರು. ರಸ್ತೆಯಲ್ಲಿ ಯಾವಾಗಲೋ ಒಂದು ಕಾರು ಹೋಗ್ತಿತ್ತು. ಆ ಕಾಲದಲ್ಲಿ ಕನ್ನಡ ಮೇಷ್ಟ್ರರಿಗೆ ಸರಿಸಾಟಿಯಾಗಿ ಯಾರೂ ಇರಲಿಲ್ಲ. ಮದುವೆ ವಯಸ್ಕನಾದ ವರನಿಗೆ ಸುಲಭವಾಗಿ ವಧು ಸಿಗ್ತಾ ಇತ್ತು. ಕ್ರಿಕೆಟ್ನಲ್ಲಿ ದೈತ್ಯ ವೆಸ್ಟ್ ಇಂಡೀಸ್ ತಂಡವನ್ನು ಗೆಲ್ಲುವುದು ಸಾಧ್ಯವೇ ಇರಲಿಲ್ಲ. ಮಾರ್ಕೆಟ್ಗೆ ಹೋಗಲು ಹತ್ತು ರೂಪಾಯಿ ಇದ್ದರೂ ಸಾಕಾಗುತ್ತಿತ್ತು. ಪುಟ್ಟ ಮನೆಯಲ್ಲಿ ಅಪ್ಪ ಅಮ್ಮನ ಪಕ್ಕದಲ್ಲಿ ಆಗಾಗ ಮಲಗ್ತಾ ಇದ್ವಿ. ಉರಿ ಬಿಸಿಲಿನಲ್ಲೂ ಚಪ್ಪಲಿ ಇಲ್ಲದೆ ನಡೆಯುತ್ತಿದ್ದೆವು. ಮದುವೆ ವಯಸ್ಸಿನ ಹೆಣ್ಣು ಮಕ್ಕಳು ಲಂಗ ದಾವಣಿ ಧರಿಸ್ತಾ ಇದ್ರು. ರಸ್ತೆಯಲ್ಲಿ ಲಗೋರಿ ಆಟ, ಸೈಕಲ್ ಟೈರ್ ಓಡಿಸುತ್ತಿದ್ವಿ. ನವಿಲುಗರಿ ಮರಿ ಹಾಕುವುದು ಎಂದು ಪುಸ್ತಕದ ನಡುವೆ ಇಟ್ಟು ದಿನ ಕಾಯುತ್ತಿದ್ದೆವು. ಐದು ರೂಪಾಯಿ ಕಳೆದುಕೊಂಡೆ ಅಂತ ಅಪ್ಪನ ಹತ್ತಿರ ಒದೆ ತಿಂದದ್ದು ಇದೆ. ಐದನೇ ತರಗತಿಯಿಂದ ಮಾತ್ರ ಇಂಗ್ಲಿಷ್ ಪಾಠ, ಎಂಟನೇ ಕ್ಲಾಸ್ವರೆಗೂ ಅರ್ಧ ನಿಕ್ಕರು. ಉಸಿರಾಡಲು ಶುದ್ಧ ಗಾಳಿ ಇತ್ತು. ಕುಡಿಯುವ ನೀರನ್ನು ಯಾರೂ ಖರೀದಿಸಲಿಲ್ಲ. ಒಟ್ಟಿನಲ್ಲಿ ಬಹಳ ಮರ್ಯಾದೆ ಇದ್ದಂತಹ ಕಾಲ, ಸುಂದರವಾದ ಸಮಯಗಳು. ಕಳೆದು ಹೋದದ್ದು ದಿನಗಳು ಮಾತ್ರವಲ್ಲ, ನಮ್ಮ ಸುಖಗಳು ಕೂಡ. ಎಂತಹ ಅದ್ಭುತವಾದ ನೆನಪುಗಳಲ್ಲವೇ?
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.